ಒಂದು ಊರಾಗಿ ಸಿಮೆಂಟ್ ರೋಡ್ ಮಾಡಿರ್ತಾರಲ್ಲ, ಸಿಮೆಂಟ್ ರೋಡ್ ಮಾಡಿದ್ರು. ಆ ಕಡೆ ಒಂದು ಗಾಡಿ ಈ ಕಡೆ ಒಂದು ಗಾಡಿ ಹೊಕ್ಕಿತ್ತು. ನಡಬರ್ಕ್ ಸಿಮೆಂಟ್ ರೋಡ್ ಮಾಡಿದಲ್ಲಿ ನೀವು ನೋಡಿರ್ಬೇಕಾರ ಒಂದು ಗೆರಿ ಹೊಡೆದಿರ್ತಾರ, ಒಂದು ಗಾಡಿ ಹೋಗಕ್ಕೆ ಇನ್ನೊಂದು ಗಾಡಿ ಹೋಗಕ್ಕೆ. ಎದರ ಬದರ ಮನಿ ಇದ್ದು ಓನ್ಯಾಗ, ಎದರ ಬದರ ಮನಿ, ಆ ಮನಿ ಕಟ್ಟಿ ಮೇಲೆ ಒಂದು ಮುದುಕಿ ಈ ಕಡೆ ಕುಂದಿರ್ತಿದ್ಲಿ, ಇನ್ನೊಂದು ಮುದುಕಿ ಈ ಕಡೆ ಕುಂದಿರ್ತಿದ್ಲು ಕಟ್ಟಿ ಮೇಲೆ. ಚಂದ ಐತಿ ಕೇಳ್ರಿ ಇದು ನಿಮ್ಮದ. ಅವ್ರಿಬ್ಬರದ ಕಾಯಕ ಏನು ಉಪಕಾರಿ ಅಲ್ಲವು, ಅವು ಊರಿಗೆ ಉಪಕಾರಿ ಅಲ್ಲ, ಎದಕ್ಕೂ ಉಪಕಾರಿ ಅಲ್ಲವು. ಎಲ್ಲಿ ಅಡಿಕೆ ಹಾಕೋತ ಪುಟ್ಟಿ ಇಟ್ಕೊಂಡು ಕುಂದ್ರು ಕಟ್ಟಿ ಮೇಲೆ. ಕಟ್ಟಿ ಮೇಲೆ ಕುಂದಿರ್ತಿದ್ರಲ್ಲ, ಪುಟ್ಟಿ ಅದಕ್ಕೆ ಇಟ್ಕೋತಿದ್ರು ಅಂದ್ರ ಹೋಗು ಬರೋ ದನದ ಹೆಂಡಿ ಹಿಡಿಯವ್ರು ಅವ್ರು. ಏನ್ ಹಿಡಿತಿದ್ರು? ಹೆಂಡಿ ಹಿಡಿದು ಕುಳ್ಳು ಮಾಡ್ತಿದ್ರಲ್ಲ ಅವಾಗ. ಈಗ ನಿಮ್ಮಲ್ಲಿ ಮಾಡ್ತಾರನೇ? ಈಗೆಲ್ಲ ಗ್ಯಾಸ್ ಬಂದ್ಬಿಟ್ಟಾವ, ಕುಳ್ಳ ಗೊತ್ತಿಲ್ಲ ಎಷ್ಟೋ ಮಂದಿಗೆ. ಅವಾಗ ಹೋಗು ದನದ ಹೆಂಡಿ ಹಿಡಿದು ಕುಳ್ಳು ಬಡದು ಕುಳ್ಳು ಉರ್ಯಾಕಂತ ಮಾಡ್ತಿದ್ರು ಅವಾಗ. ಈ ಇಬ್ರು ಹೆಣ್ಮಕ್ಳು ಮುದುಕಿಯರು ಆ ಕಡೆ ಈ ಕಡೆ ಕಟ್ಟಿಗೆ ಎದ್ರ ಬದ್ರ ಕುಂತಿದ್ರಲ್ಲ, ಇವರಿಬ್ರು ಪ್ರತಿನಿತ್ಯ ಏನ್ ಮಾಡ್ತಿದ್ರು ಅಂದ್ರೆ ಹೆಂಡಿ ಹಿಡಿತಿದ್ರು. ಒಂದು ದಿನ ಒಂದ್ ಆಕಳು ಹಿಂಗ್ ಹೋಗು ಮುಂದಾಗ ಹೆಂಡಿ ಹಾಕ್ತು, ನನಗ್ ಬೇಕು ನಿನಗ್ ಬೇಕಂತ ಹೇಳಿ ಜಗಳಾಡಕತ್ರ ಅವ್ರು. ನಾ ಫಸ್ಟ್ ಬಂದ್ ಹಿಡ್ದಿನಿ, ನೀ ಫಸ್ಟ್ ಬಂದ್ ಹಿಡ್ದಿ ಅಂತೇಳಿ ಜಗಳಾಡಕತ್ರು. ಎದ್ರ ಸಲುವಾಗೆ? ನೀವು ಇದನ್ನಿಷ್ಟು ಹೇಳ್ಕೊತ ಹೋಗ್ಬೇಕಾ ನನಗೆ? ಎದ್ರ ಸಲುವಾಗೆ? ಹೆಂಡಿ ಸಲುವಾಗಿ. ಎದ್ರ ಸಲುವಾಗೆ? ಹೆಂಡಿ ಸಲುವಾಗಿ. ಇಬ್ರು ಜಗಳಾಡಕತ್ರು. ಮತ್ತು ಊರಾಗ ಒಂದಿಷ್ಟು ಮಂದಿ ಹಿರಿಯರು ಕುಂತಿದ್ರು, ಅವರು ಖಾಲಿ ಇದ್ರು. ಇಂಥ ಜಗಳ ನೋಡ್ಕೋತನ ಅವ್ರು ಇದ್ರಾಗ ಕಿಶೆದಾಗಿನ ರೊಕ್ಕದಾಗ ಚಾ ಕುಡ್ದು ಹೋಗೋ ಮಂದಿ ಅದು, ಹೌದಿಲ್ಲ? ಹಂಗೂ ಇರ್ತಾರ. ಅವ್ರಂದ್ರು, ತಾಯಿ ಇಬ್ರು ಯಾಕೆ ಜಗಳಾಡ್ತೀರಿ, ಆರಾಮ್ ಒಂದು ತೀರ್ಮಾನಕ್ಕೆ ಬರ್ರಿ, ಬಿಡ್ರಿ ಅದನ್ನ ಹೆಂಡಿ ಅಂದ್ರು. ಬಿಟ್ರು. ಏನು ತೀರ್ಮಾನ? ಹಿಂಗೇನು ರೋಡ್ ಐತಿ, ಆ ರೋಡಿನ ನಡ್ಬರ್ಕ್ ಒಂದು ಚಲೋ ದೊಡ್ಡ ಗೆರಿ ಹೊಡೀರಿ. ಆ ಗೆರಿ ಈ ಕಡೆ ಬಿದ್ರ ಈ ಹೆಣ್ಮಗಳಿಗೆ ಹೆಂಡಿ ಸೇರ್ಬೇಕು, ಈ ಗೆರಿ ಈ ಕಡೆ ಬಿತ್ತಂದ್ರ ಈ ಹೆಣ್ಮಗಳಿಗೆ ಸೇರ್ಬೇಕು. ಇಷ್ಟು ತೀರ್ಮಾನ ಮಾಡ್ರಿ, ಭಾಳ ಚಲೋ ಐತಿ. ಕೋರ್ಟ್ನ್ಯಾಗೂ ಹಿಂಗೆ ಹೇಳ್ತಿರ್ಲಿಲ್ಲ ಬಿಡು, ತೀರ್ಮಾನ ಅಷ್ಟು ಚಲೋ ಐತೆ ಅಂತೇಳಿ ಇಬ್ರು ಕೂಡಿ ಒಂದ್ ಚಲೋ ಗೆರಿ ಹೊಡೆದ್ರ ನಡ್ಬರ್ಕ, ಅಳಕ್ಲಾರ್ದಂಥದ್ದು. ಮತ್ತೆ ಎಲ್ಲಾ ದಿನ ಪ್ರತಿನಿತ್ಯ ಆಕಳ ಎಮ್ಮಿ ದನ ಕರ ಹಿಂಗ್ ಹೊಂಟು ಈ ಗೆರಿ ಈಚೆ ಕಡೆ ಬಿದ್ರ ಈ ಮುದುಕಿ ತಗೋತಿದ್ಲು, ಈ ಮುದುಕಿ ಈ ಕಡೆ ತಗೋತಿದ್ಲು. ಏನು ತಗೋತಿದ್ರು ಅವರು? ಹೆಂಡಿ ತಗೋತಿದ್ರು. ಮತ್ತಿಬ್ರು ನಡ್ಬರ್ಕ್ ಜಗಳ ಬರ್ಲಿಲ್ಲ. ಒಂದ್ ದಿನ ಇವ್ರಿಬ್ರು ಮೋಜ್ ನೋಡೋಣ ಅಂತ ಹೇಳಿ, ಇವ್ರಿಬ್ರು ನಡ್ಬರ್ಕ ತಂದಿಡೋಣ ಅಂತ ಹೇಳಿ ಒಂದ್ ಆಕಳ ಕರೆಕ್ಟ್ ಬಂದು ಗೆರಿ ಮೇಲೆ ಹಾಕಿ ಹೋತದು. ಏನ್ ಮಾಡ್ತು? ಗೆರಿ ಮೇಲೆ ಹಾಕಿ.
ಆಕಿ ಹೋಗಿ ನಂದು ಇದು ಹೆಂಡಿ ಅಂದ್ಲು. ಇಲ್ಲ, ಈ ಗೆರಿ ಹೆಚ್ಚಿಗೆ ನನಗ್ ಬಿದ್ದೈತೆ ಅಂದ್ಮೇಲೆ ನನಗಂತ ಈಕಿ, ಈ ಹೆಣ್ಮಗಳು ನಂದಂತ ಈಕಿ, ಇಬ್ರು ಕೂಡಿ ಜಗಳಾಡಕತ್ರು. ಜಗಳಾಡ್ಕೋತ ಜಗಳಾಡ್ಕೋತ ಹೆಂಗಾತು ಅಂದ್ರೆ, ಬಿಟ್ರೆ ಹೆಂಡಿ ಬರಬ್ಬರಿ ಸೀರಿ ಮ್ಯಾಲ ಕಟ್ಕೊಂಡು ಇಬ್ರು ಕೈ ಕೈ ಹಚ್ಚಿ ಹೊಡೆದಾಡಕತ್ರು. ಆಕಿನ ಜುಟ್ಟ ಈಕಿ ಹಿಡ್ದಾಳ, ಈಕಿನ ಜುಟ್ಟ ಎದ್ರ ಸಲುವಾಗಿ? ಹೆಂಡಿ ಸಲುವಾಗಿ. ಮತ್ತೆ ಇವರಿಬ್ರು ಜಗಳಾಡಕತ್ತಿದ್ದು ನೋಡಿ ನಿನ್ನ ತೀರ್ಮಾನ ಕೊಟ್ಟಿದ್ರಲ್ಲ ಅವರು ಹಿರಿಯರು, ಅವ್ರಂದ್ರು ಇದೇನ್ ನಮಗೆ ಜಗಳ ಬಗ್ಗೆ ಹೆರಂಗಿಲ್ಲಪ್ಪ, ಬಡ ಬಡ ಹೋರಿ, ಅವ್ರಿಬ್ರು ಮಕ್ಳು ಅದಾರ ನೋಡಿ ಕರ್ಕೊಂಬರ್ರಿ ಅಂದ ತಕ್ಷಣ ಬಸ್ ಸ್ಟ್ಯಾಂಡ್ನಾಗ ಅವ್ರಿಬ್ರು ಮಕ್ಕಳಿದ್ರು. ಇದಕ್ಕೊಂದು ಹುಟ್ಟಿತ್ತು, ಅದಕ್ಕೊಂದು ಹುಟ್ಟಿತ್ತು. ಅವ್ರಿಬ್ರು ಅಲ್ಲಿ ಕುಂತಿದ್ರು ಚಾ ಕುಡ್ಕೋತ. ಏ ಮತ್ತೆ ಎದಕ್ಕ? ಏನಿಲ್ಲ, ನಿಮ್ಮ ಅವ್ಗಳು ಇಬ್ರು ಜಗಳಾಡಕತ್ತಾರ. ಏ ನಮ್ಮವನ್ನ ನಿಮ್ಮವ್ ಹೊಡೆದಾಳಂತ, ನಿಮ್ಮವ್ವ ನಮ್ಮ ಹೊಡೆದಾಳಂತ, ಅವು ಎರಡು ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಜಗಳಾಡಕತ್ತಾವ. ಎದ್ರ ಸಲುವಾಗಿ? ಇಷ್ಟ ಹೇಳ್ಕೊತ ಹೋರಿ ನೀವು. ಎದ್ರ ಸಲುವಾಗಿ? ಹೆಂಡಿ ಸಲುವಾಗಿ. ಗೊತ್ತಾಗಿಲ್ಲ ಏನು, ಬಸ್ ಸ್ಟ್ಯಾಂಡ್ನಾಗ ಅವ ಕುರ್ಪಿ ತಗೊಂಡಾನ, ಈಕಿ ಕುಡ್ಗೋಲ್ ತಗೊಂಡಾನ ಇವ. ನಮ್ಮವ್ವ ನಿಮ್ಮವ್ ಹೊಡೆದಾಳ, ನಿಮ್ಮವನ್ನ ನಮ್ಮವ್ವ ಹೊಡೆದಾಳ. ನೀವಿದ್ರಿನ ಅಲ್ಲಿ? ಎಷ್ಟು ಚಂದ ಹೇಳತ್ತಿರ. ಹಾ, ಅಲ್ಲಿದ್ರೆ ಇಲ್ಲ ಮಾತ್ರ ಇಲ್ಲರೇ ಅದಿರಿ ನೀವು. ಅವಾಗ ಮತ್ತ ಅವ್ರಿಬ್ರು ಹೊಡೆದಾಡ್ಕೋತ ಬಂದ್ರು. ಈ ಗಂಡ್ಮಕ್ಳ ಜಗಳ ಸ್ವಲ್ಪ ಹೆಣ್ಮಕ್ಳ ಜಗಳ ಅವಾಗ ಮುಗಿದ್ ಹೋಗ್ಬಿಡ್ತೈತೆ. ಅಕ್ಕಿ ಆ ಕಡೆ ಒದರಾಡ್ಕೋತ ಹೋಗ್ಕಳ, ಈಕಿ ಈ ಕಡೆ ಒದರಾಡ್ಕೋತ ಹೋಗ್ಕಳ, ಮುಗಿತೈತಿ. ಈ ಗಂಡ್ಮಕ್ಳ ಜಗಳ ಸ್ವಲ್ಪ ಬೇಗ ಮುಗಿಯಂಗಿಲ್ಲ ಇದು. ಯಾಕೋ ಮಗನ ಆ ಮಗನ ಈ ಮಗನ ಅಂತ ಬೈಕೋತ ಅವ್ರಿಬ್ರು ಜಗಳಾಡ್ಕೋತ ಅವ್ರಿಬ್ರು ತಗೊಂಡು ಏನ್ ಮಾಡಿದ್ರು ಅಂದ್ರ, ಅವ ಕುಡ್ಗೋಲ್ ತಗೊಂಡು ಇವನಿಗೆ ಹೊಡೆದ, ಇವ ಒಂದ್ ಕೊಡ್ಲಿ ತಗೊಂಡು ಇವ ಹೊಡೆದ, ಅವನದೊಂದು ಕಾಲ್ ಹೋತು, ಇವನೊಂದು ಕೈ ಹೋತು. ಊರಾಗ ಬಂದ ಬಿಟ್ರು. ಕೈ ಕಾಲು ಹೋದ ತಕ್ಷಣ ಯಾರು ವಾವ್ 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 ಯಾರು? ಅದಕ್ಕೆ ಹಂಗ ಅನ್ಬಾರ್ದು. ಏನ್ ಅನ್ಬೇಕು? ವಾವ್ ವಾವ್. ಎದಕ್ ಬಂದ್ರ ಅವ್ರ? ಹೆಂಡಿ ಸಲುವಾಗಿರು. ಅಲ್ಲಿ ಅಲ್ಲಿಗೆ ಹೋತ್ ನೋಡ್ರಿ, ಅಲ್ಲಿಗೆ ಹೋತಲ್ಲ ಬಂದ್ರ ಅವರು. ಊರಾಗ ಕರ್ಫ್ಯೂ ಆತು, ಯಾರು ಹೊರಗೆ ತಿರುಗಾಡಂಗಿಲ್ಲ, ಹೊರಗೆ ಬರಂಗಿಲ್ಲ. ಒಂದು ಕೈ ಹೋಗೈತ್, ಒಂದು ಕಾಲ್ ಹೋಗೈತ್. ಎದ್ರ ಸಲುವಾಗಿ ಬದುಕ್ರ? ಹೆಂಗ್ ಬದುಕ್ತಿರಿ? ಹೆಂಡಿ ಸಲುವಾಗಿ. ಮತ್ತ ಅವ್ರಿಬ್ಬರ ಮೇಲೆ ಎಫ್ ಐ ಆರ್ ಆತು, ಪೊಲೀಸ್ ಜೀಪ್ನಾಗ ಹಿಡ್ಕೊಂಡು ಹೋದ್ರು, ಕೋರ್ಟಿಗೆ ಹೋತು. ಕೋರ್ಟ್ನಾಗ ಹಿಂಗ ಜಡ್ಜ್ ಕುಂತಿದ್ದ, ಜಡ್ಜ್ ಮುಂದೆ ಹೋಗಿ ಫೈಲ್ ಇಟ್ರು. ಎದ್ರ ಫೈಲ್?
ಕೇಳಿರನೇ ಎಲ್ಲರಿ ಇಂಥ ಹೆಂಡಿ ಫೈಲ್? ಅವ ತೆಗದ, ತಲೆಯಾಗ ಮೊದ್ಲ ಕೂದ್ಲು ಹೋಗಿದ್ದು, ತಲೆ ಒರೆಸ್ಕೋತ ಕೂತಿದ್ದ ಜಡ್ಜ. ನೋಡಿದ, ಅವನಿಗೆ ದಿಕ್ಕ ತಪ್ತು. ಎಂಥ ಕೇಸಪ್ಪ ಇದು ಅಂದವ. ಯಾವ ಕೇಸ್ ಅದು? ಹೆಂಡಿ ಕೇಸ. ಎಂಥ ಕೇಸೋಪ ಇದು ಅನ್ಕೊಂಡ. ನನ್ನ ಜೀವಮಾನದೊಳಗೆ ನಲವತ್ತು ವರ್ಷ ಆತ್ ನಾನು ಜಡ್ಜ್ ಆಗಿ, ಇಂಥ ಕೇಸ ನೋಡಿಲ್ಲ ಅಂದವ. ಕೋರ್ಟ್ನ್ಯಾಗ ಇಬ್ಬರನ್ನು ತಂದು ನಿಲ್ಸಾರ. ಆಚೆ ಕಡೆ ಕಟ್ಕಟ್ಯಾಗ ಇವ ನಿಂತಾನ, ಈಚೆ ಕಡೆ ಇವ ನಿಂತಾನ. ಇವನೊಂದು ಕೈ ಹೋಗೈತಿ, ಇವ ಹಿಂಗ್ ನಿಂತಾನ. ಅವನೊಂದು ಕಾಲು ಹೋಗೈತಿ, ಅವ ಹಿಂಗ್ ನಿಂತಾನ. ಅವ ವಕೀಲಿಗೆ ಹೇಳ್ತಾನ, ಏನಂತ? ವಕೀಲ್ರ, ಹತ್ತು ಎಕರೆ ಹೊಲ ಹೋಗೈತಿ, ಇನ್ನೂ ಹತ್ತು ಎಕರೆ ಹೋಗ್ಲಿ, ಆ ಮಗನ ಬಿಡೋದು ಬೇಡ ಅಂತಾನ. ಹಿಂಗ ಕೈ ಹೋದ್ರೆ ಬಿಡೋವಲ್ಲಾಗ್ಯಾನ. ಎದರ ಸಲುವಾಗಿ? ಹೆಂಡಿ ಸಲುವಾಗಿ. ಒಟ್ಟ ಬಿಡೋದು ಬೇಡ ಅಂತಾನ. ಮತ್ತ ಮುಂದ ಇವ ಇಲ್ಲಿ ನಿಂತಾನಲ್ಲ, ಅವನು ಅವನು ಅಂತಾನ ಇವ, ಅಲ್ಲೇ ಕಾಲೆತ್ತಾನ ಹಂಗ. ಎದ್ರ ಸಲುವಾಗಿ? ಹೆಂಡಿ ಸಲುವಾಗಿ. ಕೋರ್ಟ್ನ್ಯಾಗ ಇವಂದ್ ಹತ್ತು ಎಕರೆ ಹೊಲ ಹೋಗೈತಿ, ಇವಂದ್ ಇಪ್ಪತ್ತು ಎಕರೆ ಹೊಲ ಹೋಗೈತಿ, ಇಬ್ಬರಿಗೆ ದ್ವೇಷ ಮುಗುದಿಲ್ಲ. ಜಡ್ಜ್ ನೋಡಿದ, ಈ ಕೇಸನ್ನು ವಿಚಾರ ಮಾಡಲಾಗಿ ಇದನ್ನ ಮುಂದಿನ ವಾರ ಮುಂದೂಡಲಾಗಿದೆ ಅಂತ ಮುಂದೆ ಹಾಕಿದ. ಮತ್ತ ಮನಿಗೆ ಹೋದ ಜಡ್ಜ, ಹೆಂಡತಿ ಊಟಕ್ಕೆ ತಂದು ಕೊಟ್ಲು. ಉಣ್ಣೋಲಾಗ್ಯಾನ, ತಲೆಯಾಗರೆ ಬೆವರು ಬಂದೈತಿ, ಒರೆಸ್ಕೊಳಕತ್ತಾನ. ಯಾಕ್ರಿ ಒಟ್ಟ ಒಟ್ಟ ಇಷ್ಟು ಬೆವತವ್ರಲ್ಲಿ ನೀವು, ಯಾಕೆ ಇಟ್ಟು ಬೆವತೀರಿ? ಇದನ್ನ ಓದ ಅಂದವ. ಹಿಂಗ ಒಯ್ದ ಅಂತ ಇಟ್ಟ. ಓದಿರ್ಲಕ್ಕಿ ಹೆಂಡಿ ಕೇಸ್ ಅನ್ರಿ ಅನ್ಲಕ್ಕಿ. ಹಾ, ಹೆಂಡಿ ಕೇಸ ಏನು ಭಾಳ ದೊಡ್ಡದ್ರಿ, ಭಾಳ ಚಂದ ಇದನ್ನ ತೀರ್ಮಾನ ಕೊಡ್ಬೋದು ನೀವು. ಈ ತೀರ್ಪು ಇಷ್ಟು ಚಂದ ಕೊಡ್ಬೋದಲ್ಲ, ಭಾಳ ಚಂದ ಐತಿ ತೀರ್ಪು, ಇದಕ್ಕೆ ಯಾಕೆ ಅಷ್ಟು ತಲೆಯಾಗ ಬೆವ್ತಿ ಅನ್ಲಕ್ಕಿ. ಹಂಗಾದ್ರೆ ಊಟ ಮಾಡ್ತೀನಿ, ನಾಳೆಗೆ ನನಗೆ ತೀರ್ಪು ಹೇಳ್ಬೇಕು ಹೇಳು ಅಂದ. ಆಯ್ತು ಹೇಳ್ತೀನಿ ಬರ್ರಿ, ಊಟ ಮಾಡ್ರಿ, ಚಂದ ಮಕ್ಕೋರಿ. ಮಕ್ಕೊಂಡ. ಮತ್ತೊಂದು ವಾರ ಆದ್ಮೇಲೆ ಬೆಳಗಿನ ಜಾವ ಎದ್ದು ಸೀದಾ ಬಂದು ಕೋರ್ಟ್ನ್ಯಾಗ ಇವ ಈ ಕಡೆ ನಿಂತಾನ, ಇವ ಈ ಕಡೆ ನಿಂತಾನ, ಇಬ್ರು ಕೂಡಿ ಮಾತಾಡ್ಕೋತ ನಿಂತಾರ. ಜಡ್ಜ್ ಬಂದು ಇದನ್ನು ನೋಡಿ ಅವ ಅಂತಾನ, ಈ ಕೇಸನ ವಿಚಾರವನ್ನು ಮಾಡ್ಲಾಗಿ ಈ ಹೆಂಡಿ ಇವರ ಒಂದು ಅಲ್ಲ, ಈ ಹೆಂಡಿ ಇವರ ಒಂದು ಅಲ್ಲ, ಈ ಹೆಂಡಿ ಈಕಿಗೂ ಸೇರ್ಬೇಕಾಗಿಲ್ಲ, ಈ ಹೆಂಡಿ ಈಕಿಗೂ ಸೇರ್ಬೇಕಾಗಿಲ್ಲ, ಯಾವ ಆಕಳು ಈ ಹೆಂಡಿಯನ್ನು ಹಾಕಿದೆ ಆ ಆಕಳಿಗೆ ಹೆಂಡಿ ಸೇರಬೇಕಾಗಿದೆ ಅಂತ ತೀರ್ಮಾನ ಕೊಟ್ಟವ.
ಯಾರಿಗೆ ಸೇರ್ಬೇಕಾಗಿತ್ತು ಹೆಂಡಿ? ಆಕಳಿಗೆ ಸೇರ್ಬೇಕಾಗಿತ್ತು. ಇವ ಕೈ ಹೋಗಿತ್ತು, ಇವನ್ ಕಾಲ್ ಹೋಗಿತ್ತು. ಇಬ್ರು ಕೂಡಿ ಜಗಳಾಡ್ಕೊಂಡು ಎಲ್ಲಾ ಕಳ್ಕೊಂಡು ಮನಿಗೆ ಬರಾಕತ್ತಾರ. ನಿಮ್ಗೆ ಆಶ್ಚರ್ಯ ಹೇಳೇನು? ಒಂದ ಕಟ್ಟಿ ಮೇಲೆ ಇಬ್ರು ಮುದುಕಿಯರು ಚಂದಾಗ ಮಾತಾಡ್ಕೋತ ಎಲ್ಲಿ ಅಡಿಕೆ ತಿನ್ಕೋತ ಗೊತ್ತಾವ್. ಹತ್ತಿದ್ದ ಜಗಳ ಯಾರಿಂದ? ಇವರಿಂದ. ಹೇಳುವ ಕಾರಣ ಏನು ಅಂದ್ರೆ, ಒಂದು ಕ್ಷುಲ್ಲಕವಾಗಿರುವಂತ ಹೆಂಡಿ ಸಲುವಾಗಿದೆ ಇಡೀ ಬದುಕನ್ನ ಸವಸ್ಕೊಂಡು ನಾಶ ಮಾಡಿಕೊಂಡು ಇನ್ನೊಂದು ಏನೇನೋ ಮಾಡಿಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಒಂದಿಷ್ಟು ಪರರಿಗೆ ಉಪಕಾರ.